ಆಮೇಲೆ ದಬ್ಬಾಳಿಕೆ. ಪಾಪ ಇವನು ಶಿವಮೂರ್ತಿ ಅಂದ್ಬಿಟ್ಟು ಇವನು ಜಮೀನು ಪಾಪ ಬೋರ್ ಹಾಕೊಂಡಿದ್ದ. ನೈಟ್ ನೈಟು ನಾಯಿ ಕರ್ಕೊಂಡು ಹೋಗಿ ಆ ಬೋರೆಲ್ಲ ಕಿತ್ತಾಕಿ,
ತಹಸೀಲ್ದಾರ್ ಒದ್ದೊಳಗೆ ಹಾಕ್ತೀನಿ ಅಂತಾರೆ ಸ್ವಾಮಿ, ಹೇಳಿ. ತಹಸೀಲ್ದಾರ್ ಒದ್ದೊಳಗೆ ಹಾಕ್ತೀನಿ ಅಂತಾರೆ ಅವ್ರನ್ನ.
ಇದಕ್ಕೆ ಉತ್ತರ ಕೊಡೋರು ಯಾರು ಹೇಳ್ರಿ ತಹಸೀಲ್ದಾರ್ರೆ?
ತಹಸೀಲ್ದಾರ್ ಒದ್ದೊಳಗೆ ಹಾಕ್ತೀನಿ ಅಂತಾರೆ, ಹೇಳಿ ಕೇಳಿ ಸ್ವಾಮಿ.
ನೋಡಿ, ರಾಜಕಾರಣಿಗಳು ಅಧಿಕಾರಿಗಳಿಗೆ ಹೇಳೋದು ಯಾಕೆಂದ್ರೆ ಜನಗಳು ನಂಗೆ ಅಧಿಕಾರ ಕೊಟ್ಟರು, ಅದಕ್ಕೆ ನಾನು ನಿಮ್ಗೆ ಹೇಳೋದು. ಇರಪ್ಪ ಒಂದು ನಿಮಿಷ, ನೀವುಗಳು ಮಾತಾಡ್ಬೇಕಾದ್ರೆ ಮಾತಿನಲ್ಲಿ ನಿಗಾ ಇರಲಿ ರೀ. ಆ ಗೋಪಾಲಪುರ ತೆಗಿಬೇಕಾದ್ರೆ ಏನು ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಿಮ್ಮ ಒಬ್ರು ತಹಸೀಲ್ದಾರರು ಹೇಳ್ತಾರೆ, KDB ಮೀಟಿಂಗಲ್ಲಿ ಆಯ್ತಲ್ಲ, ತಾವಿದ್ರಿ, ಅನಧಿಕೃತ ಶೆಡ್ಗಳನ್ನ ತೆರವುಗೊಳಿಸೋಕ್ಕೆ ಅಲ್ಲ, ಅಲ್ಲಿ ಕೂತ್ಕೊಂಡು ಹೇಳುವಂಥದ್ದು ಇವರು. ರಾಜಕಾರಣಿಗಳನ್ನ ಹೇಳ್ಬಿಡ್ತಾರಪ್ಪ, ನಮಗೆ ಕೊನೆಗೆ ನಮ್ಮ ತಲೆ ಮೇಲೆ ಬರೋದು. ಈ ಮಾತುಗಳನ್ನ ಬಿಟ್ಟು ಕೆಲಸ ಮಾಡೋಕೆ ಇಷ್ಟ ಇದ್ರೆ ಇರಿ, ಇಲ್ಲ ಹೋಗಿ. ಯಾಕೆ ರಾಜಕಾರಣಿಗಳು ಹೇಳೋದು ನಿಮಗೆ? ರಾಜಕಾರಣಿಗಳು ಹೇಳ್ದೆ ಬಂದ್ಬಿಟ್ಟೆ ನರಸೀಪುರ ತಹಸೀಲ್ದಾರಾಗಿ.
ಇಲ್ಲ, ಬೇರೆ ಪಕ್ಷ ಇರ್ಬೇಕು ಬಿಡಿ ಸರ್.
ಹಾ?
ಇನ್ನೇನಣ್ಣ ಮತ್ತೆ?
ನಾನು ಹೇಳೋ ಅಂಥದ್ದು, ನಮ್ಗೆ ಅಧಿಕಾರ ಕೊಟ್ಟವ್ರೆ ನೀವು ಕೇಳಿ ಅಂತ ನಾವು ನಿಮ್ಗೆ ಕೇಳ್ತೀವಿ. ನೀವೇ ಕೆಲಸ ಮಾಡ್ಬಿಟ್ರೆ ನಾನು ಯಾರಿಗೂ ನಾನು ಫೋನೇ ಮಾಡಲ್ವಲ್ಲ ಜಾಸ್ತಿ ಮಾಡ್ತೀನಿ, ನಾನು ವಿಷಯ ಆದರೂ ಮಾಡ್ತೀನಿ.
ನಮ್ಮ ಮೇಲೆ ಕೇಸ್ ಹಾಕಿಸ್ತಾನ ನಾವು ಇದಕ್ಕೆ ವಿಷಯಕ್ಕೆ ಬರಲ್ಲ ಅಂತಾರೆ ಸ್ವಾಮಿ, ಕೇಳಿ.
ನಾನು ಹೇಳೋವಂಥದ್ದು, DC ಅವರಿದ್ದಾರೆ, SP ಅವರಿದ್ದಾರೆ. DC ಅವರೇ, ನೀವು ಜವಾಬ್ದಾರಿ ತಗೊಂಡು ನೀವು ಪ್ರೊಟೆಕ್ಷನ್ ಕೊಟ್ಟು ನಮ್ಮ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿಂದ ಬಂದು ನಮ್ಮದು ಇದೆ ನಮ್ಮದು ಇದೆ ಅಂತ ಡಾಕ್ಯುಮೆಂಟ್ಸ್ ತರ್ಬೋದು. ಫಸ್ಟು ಸರ್ವೆ ಮಾಡಿಸೋಣ ಕರೆಕ್ಟಾಗಿ. ಇಲ್ಲಿರೋ ಸ್ಥಳೀಯವಾಗಿರುವಂಥವ್ರಿಗೆ, ಬಡವರಿಗೆ ಜಮೀನುಗಳನ್ನ ಕೊಡುವಂಥ ಕೆಲಸವನ್ನು ಮಾಡೋಣ.
ಒಳ್ಳೆ ಕೆಲಸ.
ಎಲ್ಲೋ ಒಂದು ನಾಲ್ಕು ಜನ ನೆನೆಸ್ಕೊಳ್ತಾರೆ ನಮ್ಮನ್ನ, ಇಂಥ ಜಿಲ್ಲಾಧಿಕಾರಿಗಳು, ಇಂಥ SP ಅವರು, ಇಂಥ MP ಅವ್ರು ಮಾಡಿಕೊಟ್ರು ಅಂತ. ನಾವುಗಳೆಲ್ಲ ಇರುವಂಥದ್ದು ಬಡವರಿಗೆ ಕೆಲಸ ಮಾಡೋಕ್ಕೆ, ನೊಂದವ್ರ ಪರ ನಿಂತ್ಕೊಳ್ಳೋಕ್ಕೆ.
RIಗಳು ಸಹ ಪ್ರತಿ ವಿಲೇಜ್ಗೂ ವಾರಕ್ಕೊಂದ್ಸತಿ.